Hi hello ನಮಸ್ಕಾರ ಬಂದವರೇ, ಹೇಗಿದ್ದೀರಾ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr 360 travel. Windmills ಅಥವಾ Mavanuru Shri Bettada Malleshwara Gudi, ಆ ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಆ ಪ್ಲೇಸ್ ನೋಡೋಕೆ ತುಂಬ ಚೆನ್ನಾಗಿತ್ತು. ಆ ಪ್ಲೇಸ್ಗೆ ಹೋಗ್ಬೇಕು ಅಂತ ತುಂಬ ದಿನ ಆಯಿತು. ಅದು ಅಲ್ಲದೆ ತುಂಬ ದಿನ ಆದಮೇಲೆ ರೈಡ್ ಮಾಡ್ತಾ ಹೆಂಗುರು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
132 ಕಿಲೋಮೀಟ್ರಿಂದ ಸುಮಾರು ಇನ್ನು 8 ಕಿಲೋಮೀಟ್ರ್ ಮಾತ್ರ ಬಾಕಿ ಇದೆ. ಸೊ ಆಲ್ಮೋಸ್ಟ್ ಅಲ್ಲೇ ಬಂದೇ ಬಿಟ್ಟಿನಿ ಆ ಒಂದು ಪ್ಲೇಸಿಗೆ. ತುಮಕೂರು ಸುತ್ತಮುತ್ತ ಸುತ್ತಾಡ್ತಾ ಇದ್ದೆ, ಆದರೆ ಈಗ ಫಸ್ಟ್ ಟೈಮು Hasana ಸೈಡ್ ಬಂದಿದ್ದೀನಿ ಗುರು. I am so sorry, ತುಂಬ ದಿನ ಆಗ್ಬಿಟ್ಟಿತ್ತು ವೀಡಿಯೋ ಮಾಡಿ. ಅಲ್ಲೇ ಸುಮಾರು ಲಾಸ್ಟ್ ವೀಡಿಯೋ ಅಂದರೆ ರಾಗಿ ಬೆಟ್ಟಕ್ಕೆ ಹೋಗಿದ್ನಲ್ಲ, ಸೊ ಅದೇ ಲಾಸ್ಟ್ ವೀಡಿಯೋ ಗುರು. ಅದ್ರ ಮೇಲೆ ಎಲ್ಲೂ ಹೋಗೋಕ್ಕೂ ಆಗಲಿಲ್ಲ. ಟ್ರೈ ಮಾಡಿದ್ದೆ ಅಂದರೆ ಇದೇ ಪ್ಲೇಸಿಗೆ ಮಾತ್ರನೇ. ಅದೇನೋಪ್ಪ ಟ್ರಾವೆಲಿಂಗಲ್ಲಿ ಒಂದು ಸಣ್ಣದಾಗಿ ಗ್ಯಾಪ್ ತಗೊಂಬಿಟ್ರೆ ನಾನಂತೂ ಅದು ಗ್ಯಾಪ್ ದೊಡ್ಡದಾಗ್ಬಿಡುತ್ತೆ. ರಿಪೀಟ್ ರಿಪೀಟ್ ಇದೇ ಪ್ರಾಬ್ಲಮ್ ಆಗ್ತಾ ಇಲ್ಲ ನನಗಂತೂ. ಒಂದು ಸಣ್ಣದಾಗಿ ಬ್ರೇಕ್ ತಗೊಂಡ್ರು ಸಾಕು, ಆಟೋಮೆಟಿಕ್ಕಾಗಿ ದೊಡ್ಡ ಬ್ರೇಕ್ ಆಗೋದತ್ತದು. ಈ ಜೋಳ ನೋಡ್ತಾರೆ ಚಿಕ್ಕ ಹುಡುಗರ ಲೈಫ್ ನೆನಪಾಗುತ್ತೆ ಗುರು. ತೋಟದಲ್ಲೇ ಸೈಡು ನೀರು ಹಾಯ್ಸಕ್ ಹೋದಾಗ ಜೋಳನ ಯಾರನ್ನ ಪಕ್ಕದಾಗ ಯಾರನ್ನ ಬೆಳೆದಿದ್ರೆ ಕಿತ್ಕೊಂಬಿಟ್ಟು ಅಲ್ಲೇ ಬೆಂಕಿ ಹಾಕೊಂಡು ಸುಟ್ಕೊಂಡು ತಿಂತಾ ಇದಾರೆ. ಆಹಾ, ಅದ್ರ ಮಜನೇ ಬೇರೆ.
ಅಪ್ಪ, ಮ್ಯಾಟ್ರಿಕ್ ಬಾರಪ್ಪ.
ಸೊ ಈ ಒಂದು ಜಾಗಕ್ಕೆ ಬೇಜಾನ್ ರೂಟ್ ಇದೆ. ನಾನು ಈ ರೂಟಲ್ಲಿ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಈ ಒಂದು ಬೆಟ್ಟನ ಎಲ್ಲರೂ ಹೇಳೋದು Windmill Hills ಅಂತ. ಗಾಳಿ ಯಂತ್ರಗಳನ್ನ ನೋಡೋಕ್ಕೆ ಸಖತ್ ವ್ಯೂ ಬರುತ್ತೆ. ಅದು ಬೆಳಗ್ಗೆ ಟೈಮ್ ಅಂದ್ಬಿಟ್ರೆ ಇನ್ನೂ ಸೈಕ್ ಆಗಿರುತ್ತೆ. ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ ಆಪತ್ ಬಂದವರೇ, ಅದೇ ಬೆಟ್ಟನೇ. ನೋಡೋಕೊಳ್ಳೆ ಸೈಕ್ ಆಗೈತೆ. ಮಳೆ ಟೈಮಲ್ಲಂತೂ ಇನ್ನೂ ಮಸ್ತಾಗಿರುತ್ತೆ. ಅಬ್ಬಾಬಾಬಾಬಾಬಾಬಾ, ಏನು ಸಕ್ಕತ್ತಾಗೈತೆ ಗುರು, ಅದ್ಭುತ. ಏನು ಸ್ಪೀಡಾಗಿ ಬೀಸ್ತಾ ಇದೆ ಗುರು ಇದು ವಿಂಡ್ ಮಿಲ್ಲು. ಅಪ್ಪ, ಓಕೆ, ಬಂದೇ ಬಿಟ್ಟ ದೇವಸ್ಥಾನದ ಹತ್ರ. ಹೆಂಗ್ ಗುರು, ಯಾರು ಇಲ್ವಾ ಇಲ್ಲಿ? ಓ, ಇಬ್ರಿದಾರ, ಗಾಡಿ ಈ ಕಡೆ ಸೈಡ್ ಹಾಕೋಣ. ಓ, ಎಲ್ಲ ಲವರ್ಸ್ಗಳೇ ಗುರು ಬಂದಿರೋದು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಸೊ ನಾವು ಇಲ್ಲ ಹಾಕೋಣ. ಸೊ ನಾನು ಬೆಳಗ್ಗೆ 10 ಗಂಟೆ ಮನೆ ಬಿಟ್ಟೆ, ಈಗ 12:45 ಕರೆಕ್ಟಾಗಿ ಬಂದೀನಿ. ಅಂದರೆ ಇನ್ನೂ ಕಾಲು ಗಂಟೆ ಜಾಸ್ತಿನೇ ಆಗೈತೆ. ಸುತ್ತಲೂ ಬೆಟ್ಟ ಗುಡ್ಡಗಳು, ಬಿಸಿಲೊಳ್ಳೆ ಸಖತ್ತಾಗಿ ತಾಳ ಆಗ್ತಾ ಇದೆ. ಸೀಟ್ ಅಂತೂ ಕಾದು ಹೆಂಚಿನ ಥರ ಆಗ್ಬಿಟ್ಟೆ ಗುರು. ಬ್ಯಾಕ್ ಸೈಡ್ ಅಂತೂ
ಅರ್ಥ ಆಯ್ತು ಅನ್ಸುತ್ತೆ.
ದೇವಸ್ಥಾನ ಅಂತೂ ಸಖತ್ತಾಗಿದೆ ಗುರು. ಅಬಾಬಾಬಾಬಾ ಗುರು, ಏನು ಗುರು ವ್ಯೂ, ವಾವ್. ಬೆಳಗ್ಗೆ ಟೈಮ್ ಬಂದ್ಬಿಟ್ರೆ ಇನ್ನೂ ಅದ್ಭುತವಾಗಿರುತ್ತೆ. ಮಸ್ತ್ ಐತೆ ಪ್ಲೇಸ್ ಮಾತ್ರ.
ಬಣ್ಣವೇ ಭಾವನೆ, ಹೃದಯವು ಹಗುರಾಗಿ ಹಾರುವ ಸೂಚನೆ.
ಇದು ಗುರು ಪ್ಲೇಸ್ ಅಂದರೆ ನಿಜವಾಗ್ಲೂ ಪ್ಲೇಸ್ ಮಾತ್ರ ಸಕ್ಕತ್ತಾಗಿದೆ. ಸುತ್ತಲೂ ಹಸಿರು ಗಟ್ಟಿರೋ ಪಾಚಿ ಥರ ಇರೋವಂಥ ಪ್ರಕೃತಿ. ಸುಮಾರು 1 2 3 4 5 6 7 8 9 10 11 12 12 ಈ ಕಡೆ ಸೈಡ್ ಕಾಣಿಸ್ತಾ ಇಲ್ಲ. 12 13 14 15 16 17 18 19 20 21 22 23 24 25 25 ಆ ಕಡೆ ಒಂದು 26. ಓಕೆ, 26 ಆಲ್ಮೋಸ್ಟ್ ನೋಡ್ಬೋದು. 26 ಲಾಸ್ಟ್ ಅಲ್ಲಿ ಡೆಡ್ಡನ್ನಲ್ಲಿ ಒಂದು ಇರಂಗೈತೆ. ಇನ್ನು ಹಿಂಗೆ ಹೋಗ್ತಾ ಹೋಗ್ತಾ ಹಿಂಗೆ ಬಳಸ್ಕೊಂಡು ಹಿಂಗೆ ಹೋಗಿದೆ.
ಸಾಕ್ ಅದ್ಮೋ ಗೇಟು, ಓವರಾಗಿ ಕುಯ್ಬೇಡ.
ದೇವಸ್ಥಾನ ಒಳಗಡೆ ಹೋಗೋಣ. ಅಪ್ಪ ಭಗವಂತ, ಶ್ರೀ ನಾಗಸರ್ಪ. ಓಕೆ, ಓ ಓ ನಮ್ಮ ಮನೆ ದೇವ್ರ ಗುರು ಶ್ರೀ ವೀರಭದ್ರ ಸ್ವಾಮಿ. ಸ್ವಾಮಿ ಏನೋಪ್ಪ ಭಗವಂತ. ಸ್ನೇಹಿತರೆ, ದೇವರ ದರ್ಶನ ಅಂತೂ ಆಯಿತು. ಬನ್ನಿ ಈ ಕಡೆ ಸೈಡ್ ಹೋಗೋಣ. ಇನ್ನು ಈ ಕಡೆ ಸೈಡ್ ಅಂತೂ ಶ್ರೀ ಗಣಪತಿ ದೇವಸ್ಥಾನ ಇದೆ. ಒಬ್ಬ ದೇವ್ರುಗಳು ಎಂಥ ತಂಪಾದ ವಾತಾವರಣದಲ್ಲಿ ಇರ್ತಾರೆ ನೋಡ್ಕೊರು.
ನಿಮ್ಗೆ ಯಾಕೆ ಬೇಕದು?
ಬಿಟ್ಟೋಕೆ ಮನಸ್ಸು ಬರ್ತಾ ಇಲ್ಲ ಈ ಜಾಗನ, ಅಷ್ಟು ತಂಪಾಗಿದೆ. ಇಂಪಾದ ಗಾಳಿ, ಸುಂದರವಾದ ಪ್ರಕೃತಿ. ಮತ್ತಿದೊಂದು ಪಾರ್ವತಿ ಅಮ್ಮನವರ ಗುಡಿ. ಓಹ್, ಪಾರಿವಾಳ ಐತೇನೋ ಗುರು ಇಲ್ಲಿ. ಅಮ್ಮ ತಾಯಿ.
ಒಮ್ಮೊಮ್ಮೆ ಹೀಗ ಆಗುವುದು, ಎಲ್ಲಿಯ ಮನಸ್ಸು ಜಾರುವುದು, ಯಾರನ್ನೋ ಜೀವ ಬೇಡುವುದು.
ಬಾ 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 ಬಾ, ಏನು ಸೈಕ ಕಾಣ್ತಾ ಇದೆ ಗುರು ಪ್ಲೇಸ್ ಅಂತೂ, ಮಸ್ತ್ ಐತೆ ನೋಡೋಕ್ಕಂತೂ ಎರಡು ಕಣ್ಣೂ ಸಾಲದು.
ಮನದ ಹೂಬನದಿ ನೆನಪೇ ಹೂವಾಯ್ತು, ಅದೇ ಮಾತು ಅದೇ ನೋಟ ಮರೆಯದೆ ಕಾಡಿದೆ.
ನಮಸ್ಕಾರ ಹಬ್ಬದ ಬಂದವರೇ, ತುಂಬ ದಿನ ಆಗ್ಬಿಟ್ಟಿತ್ತು ವಿಡಿಯೋ ಮಾಡಿ. ನೀವು ನಾನು ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರಲ್ಲ, ಎಂಥ ವ್ಯೂ ಅಂತೀರ ಗುರು, ವಾವ್, ದೊಡ್ಡ ಸಾಹಸಮು. ಈ ಒಂದು ಜಾಗನ Mavanuru Shri Bettada Malleshwara Gudi ಅಂತಾರೆ, ಅಥವಾ Windmill Hills ಅಂತಲೂ ಕರೀತಾರೆ. ಹಾಗೇನೆ ಈ ಒಂದು ಜಾಗಕ್ಕೆ ಬರೋಕ್ಕೆ ತುಂಬ ಜನ ಪ್ರೇಮಿಗಳು ಬರ್ತಾ ಇರ್ತಾರೆ. ಹೆಚ್ಚಾಗಿ ಮದುವೆ ಮಾಡ್ಕೊಳಕ್ಕೆ ಅಂತಲೇ ಈ ಒಂದು ಜಾಗಕ್ಕೆ ಬರ್ತಾರೆ. ಹಾಗೆ 2015ರಲ್ಲಿ ಈ ಒಂದು ದೇವಸ್ಥಾನ ಇನಾಗ್ರೇಷನ್ ಆಗಿದೆ. ಸೊ ನೋಡೋಕೆ ಮಾತ್ರ ಸಖತ್ತಾಗಿದೆ ಗುರು ವ್ಯೂ ಅಂತೂ. ಮಳೆ ಟೈಮಲ್ಲಂತೂ ವಾವ್, ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ ಗುರು ಪ್ಲೇಸ್ ಮಾತ್ರ ಸಖತ್ತಾಗೈತೆ. ಒಂದು ಪ್ರೇಮಿಗಳಿಗೆ ಆಗಿರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ಆಗಿರ್ಬೋದು, ಈ ಒಂದು ಜಾಗಕ್ಕೆ ಒಂದು Best place ಅಂತಲೇ ಹೇಳ್ಬೋದು. Hasana ಸೈಡಲ್ಲಿರೋಂಥ ಈ ಒಂದು Mavanuru Shri Bettada Malleshwara ದೇವಸ್ಥಾನ ಅಥವಾ Windmill Hills ಈ ಪ್ರಕೃತಿಯ ಮಡಿಲು ಸಹ ಅಷ್ಟೇ ಅಮೋಘವಾಗಿ ಕಂಗೊಳಿಸ್ತಾ ಇದೆ ಗುರು. ಅದು ಅಲ್ಲದೆ ಪ್ರೇಮಿಗಳು ಸಹ ಹೆಚ್ಚಾಗಿ ಈ ಒಂದು ಜಾಗಕ್ಕೆ ಬರ್ತಾರೆ. ಏನಕ್ಕೆ ಅಂದರೆ ಈ ಒಂದು ಪ್ರಕೃತಿಯ ನಡುವೆ ಏಕಾಂತದಲ್ಲಿ ಪ್ರೇಮಿಗಳ ಅವ್ರದ್ದೇ ಆದಂಥ ಭಾವನೆಗಳು ಇರ್ತಾವಲ್ಲ, ಸೊ ಅದನ್ನು ವ್ಯಕ್ತಪಡಿಸ್ಕೊಳೋದಕ್ಕೆ.
ಬೇಕು ಅಂತ ಸುತ್ತೋ ಮೋಡ ನಾನು.
ಸೊ ಹಬ್ಬದ ಬಂದುವರೆ ಅಂತೂ ಇಂತೂ ನಾನು ಹೊಸಪೇಟೆಯಿಂದ 132 ಕಿಲೋಮೀಟರ್ ದೂರದಿಂದ ಬಂದಿದ್ದಕ್ಕೂ ಒಂದು ಸಾರ್ಥಕ ಅನ್ನಿಸ್ತು. ಎಂಥ ವ್ಯೂ ಅಂತೀರಾ, ಮಸ್ತಾಗೈತೆ. ಸೊ ನೇಚರ್ ಅಂತೂ ಸಖತ್ತಾಗಿ ಅನುಭವಿಸ್ತೆ. ಈಗಂತೂ ಈಗ ಮುಂದಿನ ಪ್ರಯಾಣ ಬಂದ್ಬಿಟ್ಟು ರಂಗನಾಥ ಸ್ವಾಮಿ ಹಿಲ್ಸ್ ಅಂತ. ಸೊ ಇಲ್ಲಿಂದ ಏನಿಲ್ಲ ಅಂದ್ರೆ 17 ಕಿಲೋಮೀಟ್ರ್ ಐತೆ. ಸೊ ಅಲ್ಲಿಗೆ ಹೋಗಬೇಕು. ಮಳೆ ಬೇರೆ ಬರ್ತಾ ಇದೆ. ಸೊ ಸಮಯ ಬೇರೆ 2 ಗಂಟೆ ಆಗಿದೆ. ಸೊ ಎನಿವೇ, ಈ ಒಂದು ವಿಡಿಯೋನ ಯಾರ್ಯಾರು ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನಾದರೂ ಈ ಒಂದು ಜಾಗ ಬರಬೇಕು ಅಂದರೆ ಸೊ ವೀಕೆಂಡಲ್ಲಿ ಅಥವಾ ಮಾನ್ಸೂನ್ ಟೈಮ್ ಇದೊಂದು ಬೆಸ್ಟ್. ಫ್ರೆಂಡ್ಸ್ ಜೊತೆ ಬರ್ಬೋದು ಅಥವಾ ಲವರ್ಸ್ ಜೊತೆ ಬರ್ಬೋದು ಅಥವಾ ಫ್ಯಾಮಿಲಿ ಜೊತೆ ಬಂದರೂ ಸಹ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಈ ಒಂದು ಜಾಗನ ಅನುಭವಿಸ್ಕೊಂಡು ಹೋಗ್ಬೋದು. ಸೊ ಅಷ್ಟು ಕ್ರೇಜಿ ಆಗಿದೆ ಗುರು. Mavanuru Shri Bettada Malleshwara ಸ್ವಾಮಿ ಅಂತ ಈ ಒಂದು ಜಾಗದ ಹೆಸರು, ಅಥವಾ ಎಲ್ಲರೂ ಹೆಚ್ಚಾಗಿ ಕರೆದು Windmill Hills ಅಂತಲೇ ಕರೀತಾರೆ. ಬೆಟ್ಟನ ನೋಡಿದಾತು, ಸುತ್ತಮುತ್ತ ನೇಚರ್ನ ಎಂಜಾಯ್ ಮಾಡಿದಾತು. ಸೊ ಈಗ ನಮ್ಮ ಪಯಣ ಬಂದ್ಬಿಟ್ಟು ರಂಗನಾಥ ಸ್ವಾಮಿ ಹಿಲ್ಸ್ ಅಂತ. ಸೊ ಇಲ್ಲಿಂದ ಏನಿಲ್ಲ ಅಂದ್ರೆ ಒಂದು 17 ಕಿಲೋಮೀಟರ್ ಇದೆ. ಸೊ ದೂರ ಬಂದಿದ್ದೀನಿ. ಸೊ ಒಂದು ಪ್ಲೇಸಿಗೆ ಬಂದರೆ ಆಗಲ್ಲ ಅಂತ ಸೊ ಇಲ್ಲೇ ಪಕ್ಕದಲ್ಲೇ ಇರುವಂಥ ಒಂದು ಪ್ಲೇಸಿಗೆ ಹೋಗಬೇಕು. ಸೊ ಬನ್ನಿ ಮುಂದಿನ ಒಂದು ಪ್ಲೇಸ್ ಹತ್ತಿ ಹೋಗೋಣ. ಹಾಗೆಯೇ ಈ ಒಂದು ವಿಡಿಯೋನ ಯಾರೋ ಹೊಸ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನಷ್ಟೇ, take care, see you, bye.